ಕರ್ನಾಟಕದಲ್ಲಿ ನಡೆದಂತಹ 3 ಉಪಚುನಾವಣೆಗಳಲ್ಲಿ ಭರ್ಜರಿ ಗೆಲುವು ದಾಖಲಿಸಿರೋ ಹುಮ್ಮಸ್ಸಿನಲ್ಲಿರೋ ಕಾಂಗ್ರೆಸ್ ಜೆಡಿಎಸ್ ಭದ್ರಕೋಟೆ ಅಂತ ಹೇಳಲಾಗೋ ಹಾಸನದಲ್ಲಿ ಬೃಹತ್ ಸಮಾವೇಶವನ್ನ ನಡೆಸ್ತಾ ಇದೆ. ಆರಂಭದಲ್ಲಿ ಸಿದ್ದರಾಮಯ್ಯ ಅಭಿಮಾನಿಗಳ ಸ್ವಾಭಿಮಾನಿ ಸಮಾವೇಶ ಅಂತ ಹೇಳಲಾಗ್ತಾ ಇತ್ತು. ಆದರೆ ನಂತರ Jana kalyana Samavesha ಅನ್ನೋ ಹೆಸರಿನೊಂದಿಗೆ ಈ ಸಮಾವೇಶ ನಡೀತಾ ಇದೆ. ಇನ್ನು ಸಿದ್ದರಾಮಯ್ಯ, DK Shivakumar, ಹಾಸನ ಉಸ್ತುವಾರಿ ಸಚಿವ ರಾಜಣ್ಣ ಸೇರಿದ ಹಾಗೆ ಅನೇಕ ಸಚಿವರು ಹಾಸನ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ. ಈ ಜನಕಲ್ಯಾಣ ಸಮಾವೇಶಕ್ಕೆ ಸಿಎಂ ಸಿದ್ದರಾಮಯ್ಯನವರು ಚಾಲನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಜನರತ್ತ ಕೈ ಬೀಸ್ಕೊಂಡು ಹೋಗ್ತಾ ಇರುವಾಗ ಸಿದ್ದರಾಮಯ್ಯನವರು ಮುಗ್ಗರಿಸಿಬಿಡ್ತಾರೆ. ತಕ್ಷಣ ಸಿಎಂ ಸಿದ್ದರಾಮಯ್ಯನವರ ಜೊತೆಗಿದ್ದ ಆಪ್ತರು ಅವರನ್ನ ಬೀಳದ ಹಾಗೆ ಹಿಡ್ಕೊಳ್ತಾರೆ. ವೇದಿಕೆಗೆ ಆಗಮಿಸಿದ ಟೈಮ್ನಲ್ಲಿ ಕಾಲಿಗೆ ಕೇಬಲ್ ಸಿಕ್ಕಾಕೊಂಡು ಅವರು ಮುಗ್ಗರಿಸಿದ್ದಾರೆ. ತಕ್ಷಣ ಅಕ್ಕಪಕ್ಕದಲ್ಲಿದ್ದಂತ ಆಪ್ತರು ಅವರ ಕೈ ಹಿಡಿದು ಬೀಳದ ಹಾಗೆ ನೋಡ್ಕೊಳ್ತಾರೆ. ಈ ಸಮಾವೇಶದಲ್ಲಿ ಈಗಾಗಲೇ ಲಕ್ಷಾಂತರ ಜನರು ಸೇರಿದ್ದು, ನಾನಾ ಕಡೆಯಿಂದ ಜನರನ್ನ ಕರೆತರೋದಕ್ಕೇನೆ 1,500 ಬಸ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕೂಡ ಇದೆ. ಉತ್ತರ ಕರ್ನಾಟಕ ಭಾಗದ ಇನ್ನೂ ಬೇರೆ ಬೇರೆ ಜಿಲ್ಲೆಗಳಿಂದ ಜನರು ಹಾಸನಕ್ಕೆ ಬಂದಿದ್ದಾರೆ. ಬಹುತೇಕ ಜನರು ಸಿದ್ದರಾಮಯ್ಯನವರ ಅಭಿಮಾನಿಗಳೇ ಆಗಿದ್ದಾರೆ.